ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ತನು ಮನ ಧನವನ್ನ ಸಾರ್ಥಕ ಮಾಡ್ಕೊಳ್ಳೋದು ಹೇಗೆ?
ತನು, ಮನ ಮತ್ತು ಧನ ಇವು ಪರಮಾತ್ಮನ ಪ್ರಸಾದ. ಪರಮಾತ್ಮ ನಮಗೆ ನೀಡಿರುವಂತಹ ಮಹಾಸಂಪತ್ತು. ಇವತ್ತು ಈ ತನು ಅಂದರೆ ಈ ಶರೀರ ಯಾವುದೇ ಅಂಗಹೀನತ್ವ ಇಲ್ಲದೆ ಬಹಳ ಬಲಶಾಲಿಯಾಗಿದೆ, ಸುಂದರವಾಗಿದೆ, ಯಾವುದೇ ಅಂಗಹೀನತ್ವ ಇಲ್ಲ ಅನ್ನುವುದಾದರೆ ಇದು ಪರಮಾತ್ಮನ ಕೃಪೆ, ಇದು ಪರಮಾತ್ಮ ಕೊಟ್ಟಿರ್ತಕ್ಕಂಥ ಸಂಪತ್ತು. ಈ ಶರೀರ, ಈ ದೇಹ ಪರಮಾತ್ಮ ನೀಡಿರ್ತಕ್ಕಂಥ ಅತಿ ದೊಡ್ಡ ಸಂಪತ್ತು, ಬೆಲೆ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲದೆ ಇರತಕ್ಕಂಥ ಅತಿ ದೊಡ್ಡ ಸಂಪತ್ತು. ನಾವು ಅಂದ್ಕೊಳ್ಬೋದು, ಏ ನಾನು ಹುಟ್ದಂಗಿಂದ ನೋಡ್ತಾ ಇದ್ದೀನಿ ಬಿಡ್ರಿ, ಇದೊಂದು ವೇಸ್ಟ್ ಬಾಡಿ ಅಂತಾರೆ. ಸರಿಯಪ್ಪ, ವೇಸ್ಟ್ ಬಾಡಿ ತಾನೇ, ನಿನ್ನ ಒಂದೊಂದು ಭಾಗವನ್ನು ನೀನು ಮಾರಾಟಕ್ಕಿಡು, ನಿನ್ನ ಕಿಡ್ನಿ ಮಾರಾಟಕ್ಕಿಡು, ಎಷ್ಟು ತೊಗೋತಾರೆ ಆಕ್ಷನ್ ನೋಡು. ನಿನ್ನ ಶ್ವಾಸಕೋಶವನ್ನು ಮಾರಾಟಕ್ಕಿಡು, ನಿನ್ನ ಹೃದಯವನ್ನು ಮಾರಾಟಕ್ಕಿಡು, ನಿನ್ನ ಕಣ್ಣುಗಳನ್ನು ಮಾರಾಟಕ್ಕಿಡು, ನಿನ್ನ ಅಂಗಾಂಗಗಳನ್ನು ಅಂದರೆ ಒಳಗಡೆ ಇರ್ತಕ್ಕಂಥ ಅಂಗಾಂಗಗಳನ್ನು ನೀನು ಮಾರಾಟಕ್ಕಿಡು. ಪೈಪೋಟಿ ಮೇಲೆ ಬಂದು ತಗೊಳ್ತಾರೆ. ಅಷ್ಟೇ ಅಲ್ಲ, ನೀನು ಈ ಶರೀರದ ಮಹಿಮೆಯನ್ನು ನೀನು ತಿಳ್ಕೊಳ್ಬೇಕು ಅನ್ನೋದಾದರೆ ಇದನ್ನು ದೈವ ಮಾರ್ಗದಲ್ಲಿ ಉಪಯೋಗಿಸ್ಬೇಕು ಅಂತ ಹೋಗು, ಇದು ಎಷ್ಟು ಸಾಧನವಾಗಿ ನಿಲ್ಲುತ್ತೆ ನಿನಗೆ. ನಾನೊಬ್ಬ ಸಾಧಕನಾಗಬೇಕು ಅಂತ ಹೋಗು, ನಿನ್ನ ಸಾಧನೆಗೆ ಎಷ್ಟು ಸಪೋರ್ಟ್ ಮಾಡ್ತದೆ. ನಾನು ಮುಕ್ತಿ ಮಾರ್ಗದಲ್ಲಿ ಶಿವಪಥದಲ್ಲಿ ನಡಿಬೇಕು ಅಂತ ಹೋಗು, ಎಷ್ಟು ನಿನಗೆ ಈ ಶರೀರ ಸಪೋರ್ಟ್ ಮಾಡ್ತದೆ. ದೃಢಕಾಯವಾಗಿರ್ತಕ್ಕಂಥ ಶರೀರ ಪರಮಾತ್ಮನು ನೀಡಿರ್ತಕ್ಕಂಥ ಅನ್ಕಂಪೇರಬಲ್ ಪ್ರಾಪರ್ಟಿ. ಇನ್ನು ಈ ಮನಸ್ಸು, ಈ ಮನಸ್ಸು ಅಂತಕ್ಕಂಥದ್ದು ಆತ್ಮದ ಸೂಕ್ಷ್ಮ ಅಂಗ. ಇದು ತೋರುವ ಅಂಗ, ಇದು ನಮ್ಮ ಕಣ್ಣಿಗೆ ಕಾಣುವಂತಹ ಭೌತಿಕ ಶರೀರ. ಇದು ಈ ಶರೀರ ಆತ್ಮನ ನಿಯಂತ್ರಣಕ್ಕೊಳಪಟ್ಟು ಈ ಶರೀರ ಕೆಲಸ ಮಾಡ್ತಾ ಇದೆಯಲ್ಲ, ಅದೇ ರೀತಿ ಈ ಮನಸ್ಸು ಕೂಡ ಆತ್ಮನ ಸೂಕ್ಷ್ಮ ಅಂಗ. ಆ ಆತ್ಮನ ಸೂಕ್ಷ್ಮ ಅಂಗವಾಗಿರ್ತಕ್ಕಂಥ ಮನಸ್ಸನ್ನು ಕೊಟ್ಟಿರ್ತಕ್ಕಂಥವನು ಪರಮಾತ್ಮ.
ಆ ಮನಸ್ಸೇ ಇಲ್ಲ ಅಂತಂದರೆ ನಮ್ಮಲ್ಲಿ ಇಚ್ಛಾಶಕ್ತಿ ಬರೋದಿಲ್ಲ, ಜ್ಞಾನಶಕ್ತಿ ಬರೋದಿಲ್ಲ, ಕ್ರಿಯಾಶಕ್ತಿ ಬರೋದಿಲ್ಲ, ತಟಸ್ಥ ಮನಸ್ಥಿತಿ ಆಗೋಗ್ಬಿಡ್ತದೆ. ಈಗ ಕೆಲವರಿಗೆ ಮನಸ್ಸು ಆಕ್ಟಿವೇಶನ್ ಆಗಿರೋದಿಲ್ಲ, ಅವ್ರನ್ನ ಥರ ದಡ್ರು ಅಂತೀವಿ, ಅಥವಾ ಮನಸ್ಸು ನಿಯಂತ್ರಣ ಇಲ್ಲದೆ ಇರ್ತಕ್ಕಂಥವ್ರಿಗೆ ಏನಂತೀವಿ, ಹುಚ್ಚರು ಅಂತ ಹೇಳ್ತೀವಿ. ಆದರೆ ನಮಗೆ ಒಳ್ಳೆ ಮನಸ್ಸನ್ನು ಕೊಟ್ಟಿದ್ದಾನಲ್ಲ, ಆರೋಗ್ಯವಾದ ಮನಸ್ಸನ್ನು ಕೊಟ್ಟಿದ್ದಾರಲ್ಲ, ಹರಿವು ಇರ್ತಕ್ಕಂಥ ಮನಸ್ಸನ್ನು ಕೊಟ್ಟಿದ್ದಾನಲ್ಲ, ಅದು ಒಂದು ಸಂಪತ್ತಲ್ವಾ? ಆ ಹರಿವು ಇರ್ತಕ್ಕಂತಹ ಮನಸ್ಸನ್ನು ನಾವು ಯಾವ ರೀತಿ ದೈವ ಮಾರ್ಗದಲ್ಲಿ, ಶಿವಮಾರ್ಗದಲ್ಲಿ ನಾವು ಉಪಯೋಗಿಸಿಕೊಂಡು ಮುಕ್ತಿ ಸಾಧನೆ ಮಾಡಬಹುದು, ಯಾವ ರೀತಿ ಸಮಾಜ ಸೇವೆಯನ್ನು ಮಾಡಬಹುದು, ಯಾವ ರೀತಿ ಪರಮಾತ್ಮನ ಕಾರ್ಯಕ್ಕೆ ನಾವು, ಶಿವನ ಕಾರ್ಯಕ್ಕೆ ನಾವು ಈ ಮನಸ್ಸನ್ನು ಉಪಯೋಗಿಸ್ಕೊಳ್ಬಹುದು, ಇದು ಒಂದು ಆಸ್ತಿ ಅಲ್ವಾ? ಇದರ ಜೊತೆ ಜೊತೆಗೆ ನಮಗೆ ಪರಮಾತ್ಮ ಧನವನ್ನು ಕೊಡ್ತಾನೆ. ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ಪ್ರಪಂಚದಲ್ಲಿ ಎಂತೆಂಥ ದೊಡ್ಡ ಧನಿಕರಿದ್ದಾರೆ. ನಾವು ಪೇಪರ್ಗಳಲ್ಲಿ ಓದ್ತೀವಿ, ಪ್ರಪಂಚದ ಮೊದಲನೇ ಧನಿಕ, ಧನವಂತ, ಸಾಹುಕಾರ, ಎರಡನೇ ಸಾಹುಕಾರ, ಮೂರನೇ ಸಾಹುಕಾರ, ನಾಲ್ಕನೇ ಸಾಹುಕಾರ, ಅಷ್ಟು ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸ್ ಇರ್ತಕ್ಕಂಥ ಅತಿ ದೊಡ್ಡ ಧನವಂತರಿದ್ದಾರೆ. ಆ ಧನವನ್ನು ಯಾರು ಕೊಟ್ಟಿದ್ದು? ಶಿವ ಕೊಟ್ಟಿದ್ದು. ಯಾಕೆ ಕೊಟ್ಟ? ಅದನ್ನು ಉಪಯೋಗಿಸಿಕೊಂಡು ಮಾನವನೇ ನೀನು ಮುಕ್ತಿ ಮಾರ್ಗವನ್ನು ಪಡೆದುಕೋ, ಇದನ್ನು ನೀನು ಶಿವಮಾರ್ಗದಲ್ಲಿ ವ್ಯಯ ಮಾಡಿ ನೀನು ನಿನ್ನ ಜೀವನವನ್ನು ಸಾರ್ಥಕಪಡಿಸಿಕೋ ಎಂಬುದಾಗಿ ಧನವನ್ನು ಕೊಟ್ಟನೇ ಹೊರತು ಅದನ್ನು ವಾಮ ಮಾರ್ಗದಲ್ಲಿ ಉಪಯೋಗಿಸಿ ಪ್ರಪಂಚಕ್ಕೆಲ್ಲ ನೀನು ಉಪಟಳವನ್ನು ಮಾಡಿ, ಕೆಟ್ಟದ್ದನ್ನು ಮಾಡಿ, ನೀನು ತಿಂದು ಕುಡಿದು ದರ್ಬಾರ್ ಮಾಡಿ ಬಾ ಅಂತ ಹೇಳಲ್ಲ ಕೊಟ್ಟಿದ್ದು. ಧನ ಕೊಡುವುದು ಕೂಡ, ಅಂದರೆ ಹಣವನ್ನು ಕೊಡುವುದು ಕೂಡ ಪರೀಕ್ಷೆಗೋಸ್ಕರ. ಈ ಹಣವನ್ನು ಈ ಮಾನವ ಹೆಂಗೆ ಉಪಯೋಗಿಸ್ಕೊಳ್ತಾನೆ? ಕೆಟ್ಟ ಮಾರ್ಗದಲ್ಲಿ ಉಪಯೋಗಿಸ್ಕೊಳ್ತಾನ ಅಥವಾ ಶಿವಮಾರ್ಗದಲ್ಲಿ ಉಪಯೋಗಿಸ್ಕೊಳ್ತಾನ? ಶಿವಮಾರ್ಗದಲ್ಲಿ ಉಪಯೋಗಿಸಿ ಇವನು ಕೀರ್ತಿ ಸಂಪಾದನೆ ಮಾಡಿ ಮುಕ್ತಿ ಸಂಪಾದನೆ ಮಾಡ್ಕೊಳ್ತಾನ, ಇಲ್ಲ ಕೆಟ್ಟ ಮಾರ್ಗದಲ್ಲಿ ಉಪಯೋಗಿಸಿಕೊಂಡು ಇಡೀ ಸಮಾಜಕ್ಕೆ ತೊಂದರೆ ಪೀಡಕನಾಗ್ತಾನ? ಒಳ್ಳೆ ಮನಸ್ಸು ಕೊಟ್ಟು ನೋಡ್ತಾನೆ, ಒಳ್ಳೆ ಶರೀರವನ್ನು ಕೊಟ್ಟು ನೋಡ್ತಾನೆ, ಹಣವನ್ನು ಕೊಟ್ಟು ನೋಡ್ತಾನೆ, ಆಸ್ತಿಯನ್ನು ಕೊಟ್ಟು ನೋಡ್ತಾನೆ. ಇವೆಲ್ಲ ದರ್ಬಾರ್ ಮಾಡೋಕ್ಕಲ್ಲ, ಯಾವ ರೀತಿ ಉಪಯೋಗಿಸಿಕೊಳ್ತಾನೆ ಅಂತಕ್ಕಂಥ ಪರೀಕ್ಷೆಯ ದಿನಗಳು. ನಮಗೆ ಕಷ್ಟ ಬರೋದೂ ಕೂಡ ಅದು ಪರೀಕ್ಷೆಯ ದಿನಗಳು, ಸುಖ ಬರೋದೂ ಕೂಡ ಪರೀಕ್ಷೆಯ ದಿನ ದಿನಗಳು. ಅವನು ಎಷ್ಟೇ ದೊಡ್ಡ ಹೆಸರು ಗಳಿಸಿದ್ರೂ ಕೂಡ ಅದೂ ಕೂಡ ಪರೀಕ್ಷೆಯ ದಿನಗಳು. ಎಷ್ಟೇ ಬಿರುದುಗಳನ್ನು ತೆಗೆದುಕೊಂಡಿದ್ರೂ ಕೂಡ ಅದು ಕೂಡ ಪರೀಕ್ಷೆಯ ದಿನಗಳು. ಪ್ರತಿ ಕ್ಷಣದಲ್ಲೂ ಪ್ರತಿ ನಿಮಿಷದಲ್ಲೂ ಪರಮಾತ್ಮನು ಪರಿಪರಿಯಾಗಿ ಪರೀಕ್ಷೆಯನ್ನು ಒಡ್ಡುತ್ತಾ ಪ್ರತಿಯೊಬ್ಬರನ್ನು ಪರೀಕ್ಷೆಗೊಳಪಡಿಸ್ತಾನೆ. ಆ ಪರೀಕ್ಷೆಗಳನ್ನು ಗೆಲ್ಲುವುದೇ ಜೀವನದ ಪರಮ ಉದ್ದೇಶ. ಆದ್ದರಿಂದ ಇಲ್ಲಿ ನಮ್ಮ ಅಲ್ಲಮಪ್ರಭುಗಳು ಹೇಳ್ತಾರೆ, ಇಷ್ಟೆಲ್ಲ ಕೊಟ್ಟಿದ್ರೂ ಕೂಡ ಈ ಮನುಷ್ಯ ಇದನ್ನಲ್ಲ, ಈ ಮಾನವ ಇದನ್ನಲ್ಲ, ಈ ಮಾನವ ತನುವನ್ನು ಗೆಲ್ಲಲು ಹರಿಯದೆ, ಅಂದರೆ ಈ ಶರೀರವನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು, ಈ ತನುವನ್ನು ಗೆಲ್ಲಲು ಹರಿಯದೆ, ಮನವನ್ನು ಗೆಲ್ಲಲು ಹರಿಯದೆ, ಧನವನ್ನು ಗೆಲ್ಲಲು ಹರಿಯದೆ, ಈ ಮೂರು ಸಂಪತ್ತನ್ನು ಯಾವ ರೀತಿ ಉಪಯೋಗಿಸಿಕೊಳ್ಳಬೇಕು, ಸದುಪಯೋಗ ಪಡಿಸಿಕೊಳ್ಳಬೇಕು ಎಂಬುದು ಗೊತ್ತಿಲ್ಲದೆ ಭ್ರಮೆಗೊಂಡಿತ್ತು ಲೋಕವೆಲ್ಲ. ಈ ಇಡೀ ಲೋಕದ ಜನರೆಲ್ಲರೂ ಭ್ರಮೆಗೊಳಗಾಗಿದ್ದಾರೆ, ಹ್ಯಾಂಗೆ ಮಾಯೆಗೊಳಗಾಗಿದ್ದಾರೆ. ಇವೆಲ್ಲವೂ ಕೂಡ ನಮ್ಮ ಕೆಟ್ಟದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಭ್ರಮೆಗೊಳಗೊಂಡು ಯಾಕೆ ಭಗವಂತ ಕೊಟ್ಟ ಅನ್ನುವಂಥದ್ದನ್ನು ಮರೆತು ಬಿಟ್ಟಿದ್ದಾರೆ. ಆದ್ದರಿಂದ ತನುವ ಮೋಹಕ್ಕೆ ಸವೆಸಿ, ಇವಾಗ ಏನು ಮಾಡಬೇಕು ಅಂತಂದರೆ, ಈ ತನುವನ್ನೆಲ್ಲ ವ್ಯಾಮೋಹಕ್ಕೆ, ಮೋಹಕ್ಕೆ, ಮೋಜಿಗೆ ಬಳಸ್ಕೊಂಬಿಟ್ಟು ದುರುಪಯೋಗ ಪಡಿಸ್ಕೊಂಬಿಟ್ಟಿದ್ದಾನೆ. ಇವಾಗ ಅವನಿಗೆ ಬುದ್ಧಿ ಬಂದಿದೆ, ಈಗ ಅವನಿಗೆ ಮೋಕ್ಷದ ಮಾರ್ಗ ಬೇಕಾಗಿದೆ. ದೊಡ್ಡ ಸಾಹುಕಾರ ಇರಬಹುದು, ಯಾರೇ ಇರಬಹುದು, ಈಗ ಅವನಿಗೆ ದೇವ್ರ ಬಗ್ಗೆ ಗೊತ್ತಾಗಿದೆ. ಈಗೇನು ಮಾಡಬೇಕು? ಆಯಿತು, ಮನಸ್ಸನ್ನು ದುರುಪಯೋಗ ಪಡಿಸ್ಕೊಂಬಿಟ್ಟಿದ್ದೀನಿ, ಈ ತನುವನ್ನು ದುರುಪಯೋಗ ಪಡಿಸ್ಕೊಂಬಿಟ್ಟಿದ್ದೀನಿ, ಹಣವನ್ನು ದುರುಪಯೋಗ ಪಡಿಸ್ಕೊಂಬಿಟ್ಟಿದ್ದೀನಿ, ಈಗ ನನಗೆ ಶಿವ ಬೇಕು, ಈಗ ನನಗೆ ಮುಕ್ತಿ ಬೇಕು, ನಾನು ದೇವ್ರನ್ನ ಕಾಣಬೇಕು, ಏನು ಮಾಡಬೇಕು? ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಆಯ್ತಪ್ಪ, ಅವನು ಮಹಾ ದಯಾನಿಧಿ, ಮಹಾ ಕ್ಷಮಾನಿಧಿ ಆ ಶಿವ ನಿನಗೆ ಕ್ಷಮಿಸ್ತಾನೆ. ಇನ್ನು ನಿನಗೆ ಅವಕಾಶಗಳಿದ್ದಾವೆ, ನೀನು ಉಪಯೋಗಿಸ್ಕೋ. ಯಾವ ಥರ ಉಪಯೋಗಿಸ್ಕೋ ಅಂತಂದರೆ, ತನುವನ್ನು ದಾಸೋಹಕ್ಕೆ ಸವಸು. ಈ ತನು, ಈ ಶರೀರವನ್ನು ದಾನ ಧರ್ಮ ಮಾಡಲಿಕ್ಕೆ, ಒಳ್ಳೆ ಕೆಲಸ ಮಾಡಲಿಕ್ಕೆ ಉಪಯೋಗಿಸಿಕೋ ಈ ಶರೀರವನ್ನು. ಮನಸ್ಸನ್ನು ಲಿಂಗ ಧ್ಯಾನಕ್ಕೆ ಸವೆಸು. ಯಾವಾಗಲೂ ಶಿವಧ್ಯಾನ, ಯಾವಾಗಲೂ ಶಿವಧ್ಯಾನ. ಮನಸ್ಸನ್ನು ಅಲ್ಲಿಗೆ ಟೈ ಅಪ್ ಮಾಡಿಬಿಡು, ಅಲ್ಲಿ ಕಟ್ಟಾಕ್ಬಿಡು. ಮನಸ್ಸನ್ನು ಲಿಂಗ ಧ್ಯಾನಕ್ಕೆ ಸವೆಸು. ಇನ್ನು ಧನವನ್ನು ಧನವನ್ನು ಜಂಗಮದಲ್ಲಿ ಸವೆಸು ಅಂದರೆ ಸಮಾಜಕ್ಕೆ ಕೊಡು, ದೇಶಕ್ಕೆ ಕೊಡು, ಜಗತ್ತಿಗೆ ಕೊಡು, ನಿನ್ನ ಪರಿಸರಕ್ಕೆ ಕೊಡು, ನಿನ್ನ ಸಂಬಂಧಿಗಳಿಗೆ ಕೊಡು. ಯಾರು who is real ನೀಡಿ, ಯಾರು ನಿಜವಾದಂಥ ಅವಶ್ಯಕತೆ ಇರ್ತಾರೆ, ಅಮಾಯಕರಿದ್ದಾರೆ, ಅಸಹಾಯಕರಿದ್ದಾರೆ, ನೊಂದೋರಿರ್ತಾರೆ, ಬೆಂದೋರಿರ್ತಾರೆ, ಮಹಿಳೆಯರಿರ್ತಾರೆ, ವಿಧವೆಯರಿರ್ತಾರೆ, ರೋಗ ರುಜಿನಗಳಿಂದ ಬಳಲ್ತಾ ಇರ್ತಾರೆ, ಅಂಥವ್ರಿಗೆ ನಿನ್ನ ಕೊಟ್ಟು ನಾವು ಕೊಟ್ಟಿರ್ತಕ್ಕಂಥ ಹಣವನ್ನು ಅಂಥವರಿಗೆ ವಿನಿಯೋಗಿಸು. ಯಾವ ದಾರಿಯಲ್ಲಿ? ಶಿವನ ದಾರಿಯಲ್ಲಿ, ಶಿವಪಥದಲ್ಲಿ, ಶಿವಪಥದಲ್ಲಿ ಧರ್ಮ ಮಾರ್ಗದಲ್ಲಿ ಅವ್ರಿಗೆಲ್ಲರಿಗೂ ನೀನು ಕೊಡು. ಕೊಟ್ಟು ನಂತರ ನೀನು ಬಸವಣ್ಣನವರನ್ನು ಫಾಲೋ ಮಾಡಿದ್ದೆ ಆದರೆ, ಶರಣರನ್ನು ಫಾಲೋ ಮಾಡಿದ್ದೆ ಆದರೆ ನಿನಗೆ ಆ ಪರಲೋಕದಲ್ಲಿ ಸ್ಥಾನ ಉಂಟು. ನಿನ್ನ ಸುಖವನ್ನು, ನಿನ್ನ ಆ ದಾನ ಧರ್ಮದ ಫಲವನ್ನು ನಿನಗೆ ಪರಲೋಕದಲ್ಲಿ ಪರಮಾತ್ಮನು ನಿನಗೆ ರಿಸರ್ವ್ ಆಗಿಟ್ಟಿರ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಮ ಪ್ರಭುಗಳು ಹೇಳ್ತಾರೆ. ಆದ್ದರಿಂದ ಈ ತನು ಮನ ಮತ್ತು ಈ ಧನವನ್ನು ನಾವು ಪರಮಾತ್ಮ ನಮಗೆ ಆರೋಗ್ಯದ ರೂಪದಲ್ಲಿ, ಐಶ್ವರ್ಯದ ರೂಪದಲ್ಲಿ, ಸಂಪತ್ತು ರೂಪದಲ್ಲಿ ಕೊಟ್ಟಾಗ ಅದನ್ನು ಸದುಪಯೋಗಪಡಿಸಿಕೊಂಡು ನಾವು ಶಿವಮಾರ್ಗದಲ್ಲಿ ನಡೆದು ಮುಕ್ತಿ ಮಾರ್ಗವನ್ನು ಹಿಡಿಬೇಕು.
ಶಿವನಿಗೆ ತನ್ನನ್ನು ತಾನು ಅರ್ಪಿಸಿಕೊಳ್ಳೋದಾದ್ರೂ ಹೇಗೆ?
ಶಿವನಿಗೆ ನಮ್ಮದು ಅಂತ ಕೊಡಲಿಕ್ಕೆ ಅಥವಾ ಅವನಿಗೆ ನಾವು ಮೀಸಲು ಅಂತ ಕೊಡೋದಕ್ಕೆ ನಮ್ಮಲ್ಲಿ ಏನೂ ಇಲ್ಲ. ಕಾರಣ, ನಾವು ಬೆತ್ತಲೆಯಾಗಿ ಈ ಭೂಮಿಗೆ ಬಂದವರು, ಬರಿಗೈಯಲ್ಲಿ ಬೆತ್ತಲೆಯಾಗಿ ಬಂದಂಥವ್ರು. ನಾವು ಬಂದಾಗ ನಮ್ಮ ಮೈ ಮೇಲೆ ಬಟ್ಟೆನೂ ಇಲ್ಲ. ಬಟ್ಟೆಯಿಂದ ಹಿಡ್ಕೊಂಡು ನಾವು ಅಮ್ಮ ಅಂತ ಹತ್ತಾಗ ನಮ್ಮ ಬಾಯಿಗೆ ಕೆಂಪು ರಕ್ತ ಕಣಗಳ ಮಧ್ಯೆ ಹಾಲನ್ನು ಸೃಷ್ಟಿ ಮಾಡಿ ನಮ್ಮ ಬಾಯಿಗೆ ಉಣಬಡಿಸಿದವನು ಶಿವ. ಅಲ್ಲಿಂದ ಅವನ ಋಣ ಸ್ಟಾರ್ಟ್ ಆಗುತ್ತೆ ನಮಗೆ. ಶಿವನ ಋಣ ಅಲ್ಲಿಂದ ಸ್ಟಾರ್ಟಾಗಿ ನಮ್ಮ ಕೊನೆಯ ಉಸಿರು ಇರೋವರೆಗೆ ನಾವು ಏನೆಲ್ಲ ಉಪಯೋಗಿಸ್ತೀವಿ ಭೂಮಿಯ ಮೇಲೆ ಎಲ್ಲವೂ ಕೂಡ ಅವನದ್ದು. ಎಲ್ಲ ಅವನದ್ದನ್ನು ಉಂಡು ನಾವು ಅವನಿಗೆ ನಾವು ಕೊಡುವುದಾದರೂ ಏನಿದೆ? ಈಗ ನಾವು ಒಂದಷ್ಟು ಹೂವು ಕೊಡ್ತೀವಿ ಅಂತ ಇಟ್ಕೊಳ್ಳೋಣ. ಹೂವು ಕೊಡೋದಕ್ಕೆ ಹೂವಿನ ಗಿಡ ನಾವು ತಯಾರು ಮಾಡಿದ್ದ, ಅವನು ನಾವು ಬರೋದಕ್ಕೆ ಮುಂಚೆನೇ ಹೂವಿನ ಗಿಡ ತಯಾರು ಮಾಡಿದ್ದ. ಹಣ್ಣುಗಳು ಕೊಡೋಣ, ನಾವು ಬರೋದಕ್ಕೆ ಮುಂಚೆ ಹಣ್ಣಿನ ಮರಗಳನ್ನು ಅವನೇ ಇಟ್ಟಿದ್ದ. ಇನ್ನು ನಾವು ಅನ್ನವನ್ನು ಕೊಡೋಣ, ನಮಗಿಂತ ಮುಂಚೆ ಭತ್ತವನ್ನು ಇಟ್ಟಿದ್ದ, ನಮ್ಮ ಪೂರ್ವಿಕರಿಗೆ, ಫೋರ್ ಫಾದರ್ಸ್ಗೆಲ್ಲ ಕೊಟ್ಟಿದ್ದ. ಎಷ್ಟು ಕೋಟಿ ಜನ ಹುಟ್ಟಿ ಸತ್ತಿದೆಯೋ ಅವ್ರಿಗೆಲ್ಲರಿಗೂ ಕೊಟ್ಟಿದ್ದ. ಮತ್ತು ನಾವಿವಾಗ ಏನು ಕೊಡೋಣ ದೇವರಿಗೆ? ಏನು ಕೊಡೋಣ ಅಂತಂದರೆ ದುಡ್ಡು ಕೊಡೋಣ. ಯಾವ ರೀತಿ ಕೊಡೋಣ? ನನಗಿಂತ ಒಂದು ಕೆಲಸ ಆಗಬೇಕು ದೇವರೇ, ಶಿವನೇ, ಆ ಕೆಲಸವನ್ನು ನೀನು ನನಗೆ ಮಾಡಿಕೊಡು, ನಿನಗೊಂದು ನೂರೈವತ್ತು ರೂಪಾಯಿ ಮೀಸಲು ಕೊಡ್ತೀವಿ. ಏಜೆಂಟ್ ಲೆಕ್ಕಕ್ಕೆ ಪರಮಾತ್ಮ ಶಿವ ನಮಗೆ ಎಲ್ಲವನ್ನೂ ಕೊಟ್ಟಂತಹ ಪರಮಾತ್ಮ ಶಿವ ನಗುತ್ತಾನೆ. ನಿನಗೆ ಜೀವ ಕೊಟ್ಟೋನು ನಾನು, ಶರೀರ ಕೊಟ್ಟೋನು ನಾನು, ಉಸಿರು ಕೊಟ್ಟೋನು ನಾನು, ನಿನ್ನ ಶರೀರದಲ್ಲಿ ಚೈತನ್ಯ ಕೊಟ್ಟೋನು ನಾನು, ನಿನ್ನನ್ನು ಭೂಮಿಗೆ ಕಳಿಸ್ದೋನು ನಾನು, ನಂತರ ನಿನ್ನನ್ನು ಕರ್ಕೊಳ್ಳೋನು ನಾನು. ನನಗೆ ಆಸೆ ಇಕ್ಕಕ್ಕೆ ಬರ್ತೀಯಾ? ಹೇ ಮನುಷ್ಯ, ನೀನು ಮೊದಲು ನೀನು ಯಾರು ಅಂತ ತಿಳ್ಕೊ. ನಿನ್ನ ಪ್ರಾಣವೇ ನಿನ್ನ ಕೈನಲ್ಲಿಲ್ಲ, ಆ ಪ್ರಾಣ ನನ್ನ ಕೈನಲ್ಲಿದೆ. ನೀನು ನನಗೆ ಕಮಿಷನ್ ಕೊಡೋಕ್ಕೆ ಬರ್ತೀಯಾ ಅಂತಾನೆ ದೇವರು. ನಗುತ್ತಾನೆ, ಕೋಪ ಮಾಡ್ಕೊಳ್ಳಲ್ಲ ದೇವರು. ಈ ಮನುಷ್ಯನ ಅಜ್ಞಾನವನ್ನು, ಈ ಮನುಷ್ಯನ ಅಂಧಕಾರವನ್ನು ನೋಡಿ ದೇವರು ನಗ್ತಾನೆ. ನಾವು ಅಂದ್ಕೊಳ್ತೀವಿ, ಏನ್ರಿ ದೇವರಿದ್ದಾನೆ ದೇವರಿದ್ದಾನೆ ಅಂತಾರೆ, ಅವನು ತುಂಬ ಕೆಟ್ಟವನು, ಅವನಿಗೇನಾಗಿದೆ, ಅವನು ಚೆನ್ನಾಗೇ ಇದ್ದಾನಲ್ಲ, ಅವನು ನಾಲ್ಕು ಕೊಲೆ ಮಾಡಿ ಈಚೆ ಬಂದವನು ಮೊನ್ನೆ, ಅವನಿಗೇನಾಗಿದೆ, ಅವನು ಚೆನ್ನಾಗೇ ಇದ್ದಾನಲ್ಲ. ಕೆಟ್ಟವ್ರನ್ನ ಶಿಕ್ಷಿಸ್ತಾನೆ, ಒಳ್ಳೆಯವರನ್ನು ಮೇಲೆ ತಗೊಳ್ತಾನೆ ಅಂತ ಹೇಳ್ತಾರಲ್ಲ, ಅವನಿಗೂ ಎಲ್ಲ ಕೊಟ್ಟಿದ್ದ, ನನಗೊಂದು ಚೆನ್ನಾಗಿದ್ದಾನೆ ಅಂತ ಹೇಳ್ತಾರೆ. ಚೆನ್ನಾಗೇ ಇದ್ದಾನಪ್ಪ ಅವನು. ದೇವರು ಕರುಣಾಮಯಿ, ಕರುಣಾಕರ, ಕರುಣಾಸಾಗರ. ಅವನು ಎಲ್ಲರಿಗೂ ಕೊಡ್ತಾನೆ ಭೂಲೋಕದಲ್ಲಿ, ಆದರೆ ಪರಲೋಕದಲ್ಲಲ್ಲ. ಪರಲೋಕದಲ್ಲಿ ಉತ್ತಮರಿಗೆ ಮಾತ್ರ. ಪರಲೋಕದಲ್ಲಿ ಇಲ್ಲಿ ಯಾರು ಕಷ್ಟ ಅನುಭವಿಸೋ ಅವರಿಗೆ ಪರಲೋಕದಲ್ಲಿ ಸುಖ ಉಂಟು. ಇವರು ಇಲ್ಲೇ ಜನ್ಮ ತಗೊಳ್ತಾರೆ, ಅವರು ಇಲ್ಲಿ ಜನ್ಮ ತಗೊಳ್ಳೋದಿಲ್ಲ. ಆದರೆ ಎಲ್ಲರಿಗೂ ದೇವರು ಇಲ್ಲಿ ಅವನ ಒಂದು ಕರ್ತವ್ಯ ಅಂತ ತಿಳ್ಕೊಂಡು ಎಲ್ಲರಿಗೂ ಕೂಡ ಅನ್ನ ಕೊಡ್ತಾನೆ. ಇಲ್ಲಿ ನಾವು ಹಂಗಿದ್ರೆ ದೇವ್ರಿಗೆ ನಾವೇನು ಕೊಡಬೇಕು, ಏನು ಕೊಡ್ಬೋದು, ಏನು ಕೃತಜ್ಞತೆ ತೋರಿಸ್ಬೋದು ಪರಮಾತ್ಮ ಶಿವನಿಗೆ ಅಂತಂದರೆ, ಈ ನಮ್ಮ ಶರೀರ ಅವನಿಗೆ ಅರ್ಪಿಸ್ಕೊಳ್ಬಹುದು ಪ್ರಸಾದದ ರೂಪದಲ್ಲಿ. ಈ ಶರೀರವೇ ನಿನಗೆ ನಾನು ಅರ್ಪಣೆ ಮಾಡ್ತೀನಿ. ನಾವು ಅದನ್ನೇನು ಮಾಡ್ತೀವಿ, ಈ ಶರೀರ ಕೊಡಲ್ಲ, ಕುರಿನೋ ಕೋಳಿನೋ ಕೊಟ್ಬಿಡ್ತೀವಿ. ಈ ಶರೀರ ಕೊಡ್ರಪ್ಪ, ಈ ಶರೀರನ ಕೊಡಿ. ಬುದ್ಧ ಒಂದು ಕಡೆ ಹೇಳ್ತಾನೆ, ಬುದ್ಧ ನಡ್ಕೊಂಡು ಹೋಗ್ತಾ ಇದ್ದ, ಒಬ್ಬ ರಾಜ ಒಂದು ಕುರಿಯನ್ನು ಬಲಿ ಕೊಡ್ತಾ ಇದ್ದ ಯಜ್ಞಕ್ಕೆ.
ಬುದ್ಧ ಹೋಗಿ ಕೇಳ್ದ, ಯಾಕಪ್ಪ ಈ ಕುರಿ ಏನು ಮಾಡಿತ್ತು, ಇದನ್ನ ಯಾಕೆ ಬೆಂಕಿಲಿ ಹಾಕ್ತೀಯಾ ಅಂದ. ನಾನು ಪುತ್ರ ಸಂತಾನ ಯೋಗವನ್ನು ಮಾಡ್ತಾ ಇದ್ದೀನಿ, ಈ ಯಜ್ಞಕ್ಕೆ ಇದನ್ನು ಅರ್ಪಣೆ ಮಾಡ್ತೀನಿ, ನನಗೆ ಪುತ್ರ ಸಂತಾನ ಆಗುತ್ತೆ ಅಂದ. ಅಯ್ಯೋ, ಈ ಕುರಿಯನ್ನು ಬೆಂಕಿನಲ್ಲಿ ಹಾಕಿ ನೀನು ಪುತ್ರ ಸಂಪಾದನೆ ಪಡಿತೀನಿ ಅನ್ನೋದಾದರೆ ಅದಕ್ಕೂ ಅಂತ ಶ್ರೇಷ್ಠವಾದಂಥದ್ದು ಮನುಷ್ಯ, ನನ್ನನ್ನು ಹಾಕ್ಬಿಡು ಬೆಂಕಿನಲ್ಲಿ, ನನ್ನನ್ನು ಬಲಿ ಕೊಡು ಅಂತ ಕೇಳ್ತಾನೆ. ಅಂದರೆ ನಮ್ಮದು ಅಂತ ಕೊಡಬೇಕಾಗಿರುವಂಥದ್ದು ಕುರಿ ಕೋಳಿನಲ್ಲ, ನೀನು ದೇವ್ರಿಗೆ ಏನಾರ ಕೊಡಬೇಕಾದ್ರೆ ನಿನ್ನನ್ನೇ ಅರ್ಪಿಸ್ಕೊಂಬಿಡು ಅಂತ ಹೇಳೋ ಮಾತಿದು. ನಿನ್ನನ್ನು ಅರ್ಪಿಸ್ಕೊ. ಈ ಶರೀರ ಯಾರು ಕೊಟ್ಟಿದ್ದು? ಪರಮಾತ್ಮ ಶಿವ ಕೊಟ್ಟಿದ್ದು. ಶಿವನಿಗೆ ಅರ್ಪಿಸ್ಕೊಂಬಿಡು. ಹ್ಞೂ ಹ್ಞೂ ಅದಾಗಲ್ಲ. ಪಾಪ ಕುರಿ ಕೋಳಿಗಳು ಅವಕ್ಕೆ ಬಾಯಿಲ್ಲ, ಮಾತಾಡಲ್ಲ, ಆ ಮೂಕ ಪ್ರಾಣಿಗಳನ್ನು ಕೊಟ್ಬಿಡೋದು, ಬಲಿ ಕೊಟ್ಬಿಡೋದು. ಅವು ನಮ್ಮವಲ್ಲ, ನಮ್ಮಂತೆ ಜೀವವನ್ನು ಕೊಟ್ಟೋನು ಅವಕ್ಕೆ ಪರಮಾತ್ಮ. ಅಲ್ಲಿ ಬುದ್ಧ ಹೇಳ್ತಾನೆ, ಏ ಮಾನವ, ನಿನಗೆ ಒಂದು ಜೀವವನ್ನು ಸೃಷ್ಟಿಸುವ ಶಕ್ತಿ ನಿನಗಿಲ್ಲ, ಒಂದು ಜೀವವನ್ನು ಸೃಷ್ಟಿಸುವ ಶಕ್ತಿ ನಿನಗಿಲ್ಲ ಅಂತ ಅಂದ ಮೇಲೆ ಒಂದು ಜೀವವನ್ನು ತೆಗಿಲಿಕ್ಕೆ ನಿನಗೆ ಯಾರು ಪವರ್ ಕೊಟ್ಟಿದ್ದು ಅಂತ ಕೇಳ್ತಾನೆ. ಹಾಗೆ ನಾವು ಒಂದು ಜೀವವನ್ನು ಈ ಭೂಮಿಯ ಮೇಲೆ ಏನನ್ನೂ ಸೃಷ್ಟಿಸಲು ಸಾಧ್ಯವಾಗದ ನಾವು ಜೀವವನ್ನು ತೆಗಿಲಿಕ್ಕೆ ನಮ್ಗೆ ಯಾರು ಅಧಿಕಾರ ಕೊಟ್ಟರು? ಇದು ಧರ್ಮಶಾಸ್ತ್ರದಲ್ಲಿ ಕೇಳ್ತದೆ. ಹಂಗಿದ್ರೆ ನಾವು ದೇವ್ರಿಗೆ ಏನು ಕೊಡ್ಬೋದು ಅಂತಂದರೆ ಈ ಶರೀರವನ್ನು ಅರ್ಪಿಸ್ಬೋದು, ಅಥವಾ ನಮ್ಮ ಆತ್ಮವನ್ನು ಪರಮಾತ್ಮನಿಗೆ ಅರ್ಪಿಸ್ಬೋದಲ್ಲ. ದಿನನಿತ್ಯ ನಮ್ಮ ಆತ್ಮವನ್ನು ಭಗವಂತನಿಗೆ ನೈವೇದ್ಯ ಮಾಡ್ಬೋದಲ್ಲ. ಅದೇ ಶರಣರು ಮಾಡಿದ್ದು. ಇಲ್ಲಿ ಲಿಂಗ ಇಟ್ಕೊಂಡ್ರು, ಈ ಆತ್ಮ ನೋಡ್ತಾ ಐತೆ ಲಿಂಗವನ್ನು, ಆ ಲಿಂಗವನ್ನೇ ಅರ್ಪಿಸ್ಬಿಟ್ರು ಶಿವನಿಗೆ. ಈ ಆತ್ಮವನ್ನು ಪರಮಾತ್ಮ ಶಿವನಿಗೆ ಅರ್ಪಿಸ್ಬಿಟ್ರು. ಈ ಆತ್ಮ ಪರಮಾತ್ಮನಿಗೆ ಮೀಸಲಾಯಿತು. ಈ ಹಂಗ ಆ ಮೀಸಲು ಮಾಡುವ ಆ ಕಾರ್ಯಕ್ಕೆ ಇದು ಪ್ರಸಾದವಾಯಿತು. ಈ ಕಾಯ ಪ್ರಸಾದವಾಯಿತು. ಪ್ರಸಾದದ ರೂಪದಲ್ಲಿ ಈ ಶರೀರವನ್ನು ಶರಣರು ಶಿವನಿಗೆ ಅರ್ಪಿಸಿಬಿಟ್ರು. ಇನ್ನು ಈ ಆತ್ಮವನ್ನು ಸಹ ಪರಮಾತ್ಮನಿಗೆ ಲಿಂಗಕ್ಕೆ ಅರ್ಪಿಸಿಬಿಟ್ರು. ಮತ್ತಿನ್ನೇನಿದೆ ಹೇಳ್ತಾರೆ ನಮ್ಮ ಶರಣರು, ಕುರಿ ಬೇಡ, ಮರಿ ಬೇಡ, ಕೋಳಿ ಬೇಡ, ಸಿಕ್ಕಿದ್ರೆ ಒಂದು ಪತ್ರ ಹಿಡು, ಅಲ್ಲಿ ಒಂದು ಪತ್ರೆಯನ್ನು ಹಿಡು, ಇಲ್ಲಾಂದ್ರೆ ಅದು ಬೇಡ.
ವಿಭೂತಿ ಸಾಕು, ಅದೂ ಬೇಡ, ಏನೂ ಬೇಡ. ಸೂರ್ಯನನ್ನು ನೋಡೋದಕ್ಕೆ ಯಾರು ಟಿಕೆಟ್ ತೊಗೊಳ್ಬೇಕಾ ಅಥವಾ ರೆಕಮೆಂಡೇಷನ್ ಬೇಕಾ? ಹಾಗೆ ನಮ್ಮ ಅಂಗಸ್ಥಳದಲ್ಲಿ ಲಿಂಗವನ್ನು ಇಟ್ಟು ಆತ್ಮ ಪರಮಾತ್ಮನನ್ನು ಸಂಯೋಗ ಮಾಡಲು ನಮಗೆ ಯಾವ ಸಾಧನ ಬೇಕು? ಯಾವ ಹೂವು ಬೇಕು? ಯಾವ ಹಣ್ಣು ಬೇಕು? ಯಾವ ಪತ್ರೆ ಬೇಕು? ನಮಗೆ ಏನೂ ಬೇಕಾಗಿಲ್ಲ. ಆದ್ದರಿಂದ ನಮ್ಮ ಜೇಡರ ದಾಸಿಮಯ್ಯನವರು ಒಂದು ವಚನದಲ್ಲಿ ಬರೀತಾರೆ, ನೋಡ್ರಪ್ಪ, ಪರಮಾತ್ಮನಿಗೆ ಏನಾದ್ರು ಅರ್ಪಿಸ್ಕೊಳ್ಬೇಕಾ? ಅರ್ಪಿಸ್ಕೊಳ್ಳಿ. ಯಾವ ಥರ ಅರ್ಪಿಸ್ಕೊಳ್ಳಿ? ನಿನ್ನ ಕಣ್ಣು ಮೀಸಲು ಶಿವನಿಗೆ, ನಿನ್ನ ಕೈ ಮೀಸಲು ಶಿವನಿಗೆ, ನಿನ್ನ ಕಾಲು ಮೀಸಲು ಶಿವನಿಗೆ, ನಿನ್ನ ನಾಲಿಗೆ ಮೀಸಲು ಶಿವನಿಗೆ, ನಿನ್ನ ಕಿವಿ ಮೀಸಲು ಶಿವನಿಗೆ, ನಿನ್ನ ನಾಸಿಕ ಮೀಸಲು ಶಿವನಿಗೆ, ನಿನ್ನ ತನು ನಿನ್ನ ತನು ಮೀಸಲು ಶಿವನಿಗೆ, ನಿನ್ನ ಮನ ಮನ ಮೀಸಲು ಶಿವನಿಗೆ. ಇಂತಪ್ಪ ಸರ್ವಸ್ವವನ್ನು ನೋಡಿ, ಎಷ್ಟು ಸರ್ವಸ್ವ ಇದೆಲ್ಲ, ಎಷ್ಟು ಸಂಪತ್ತಿದೆಲ್ಲ. ಸರ್ವಸ್ವವನ್ನು ಯಾರು ಶಿವನಿಗೆ ಅರ್ಪಿಸುತ್ತಾರೋ ಆತನೇ ಜಗದೀಶ ಸ್ವರೂಪ ಕಾಣ ರಾಮನಾಥ. ಇನ್ನೇನು ಬೇಕು ನಮಗೆ? ಶಿವನಿಗೆ ಅರ್ಪಿಸ್ಕೊಳ್ಳಿಕ್ಕೆ ಇನ್ನೇನಿದೆ ನಮ್ಮಲ್ಲಿ? ಸರ್ವಸ್ವ ಅವನಿಗೆ ವಿನಿಯೋಗ ಆಯ್ತಲ್ಲ. ಇದನ್ನು ನಾವು ಕಲಿಬೇಕೇ ಹೊರತು ಅಲ್ಲಿ ಪೇಟೆಯಲ್ಲಿ ಸಿಕ್ಕುವಂಥ ಹಣ್ಣು ಹಂಪಲುಗಳು ಎಲ್ಲ ತಂದು, ಒಂದಷ್ಟು ಹೂವು ತಂದು ಇಟ್ಟು ಯಾವ ದೇವರು ನಿಮ್ಗೆ ಇಷ್ಟ ಬೀಳ್ತಾನೆ? ಆ ದೇವರಲ್ಲ, ಅದು ದೇವತೆಗಳು. ದೇವತೆಗಳನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಸ್ವರ್ಗ ಪ್ರಾಪ್ತಿಯಾಗುವುದಿಲ್ಲ, ಮುಕ್ತಿ ಪ್ರಾಪ್ತಿಯಾಗುವುದಿಲ್ಲ. ಯಾರು ಸ್ವರ್ಗದಾತ ಇದ್ದಾನಲ್ಲ, ಸ್ವರ್ಗದ ಅಧಿಪತಿ ಇದ್ದಾನಲ್ಲ, ಆ ಪರಮಾತ್ಮ ನಿರಾಕಾರ ಶಿವ, ಅವನನ್ನು ಯಾರು ಹಿಡ್ಕೊಳ್ತಾರೋ ಅವ್ರಿಗೆ ಮಾತ್ರ ಮುಕ್ತಿ ಸಿಗುತ್ತೆ. ಇನ್ನು ದೇವತೆಗಳಿಗೆ ಪೂಜೆ ಮಾಡೋರಿಗೆ ಯಾರಿಗೂ ಸ್ವರ್ಗ ಸಿಕ್ಕೋದೇ ಇಲ್ಲ.